ಹಾಯ್, ನಿಮ್ಮ nirmala Hosmani kitchen ಮಾಡುವ ನಮಸ್ಕಾರಗಳು ಎಲ್ಲರಿಗೂ. ಹೊಸ ವರ್ಷದ ಶುಭಾಶಯಗಳು, ಹಾಗೆ ಸಂಕ್ರಮಣದ ಶುಭಾಶಯಗಳು. ಬೆಲ್ಲ ತಿಂದು ಒಳ್ಳೆಯ ಮಾತಾಡೋಣ. ವರ್ಷದ ಮೊದಲ ಹಬ್ಬ ಸಂಕ್ರಾಂತಿಯು ನಿಮ್ಮೆಲ್ಲರ ಸುಖ, ಶಾಂತಿ, ನೆಮ್ಮದಿಯನ್ನು ತರಲಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಮಣಕ್ಕೆ ಎಲ್ಲ ಅಡುಗೆ ಮಾಡಿದ್ದೇನೆ. ಭೋಗಿ ದಿವಸ ಮಾಡೋಕ್ಕಾಗಲಿಲ್ಲ ನನಗೊಂದು ಸ್ವಲ್ಪ ಆರಾಮಿರಾಕಿಲ್ಲ ಅನ್ಕೊಳ್ಳಿ. ಅದಕ್ಕೆ ಈಗ ಸಂಕ್ರಮಣದ ದಿವಸ ಮಾಡಿದ್ದೇನೆ. ಏನೇನು ಮಾಡಿದ್ದೇನೆ ನಿಮಗೆ ತೋರಿಸ್ತೇನೆ ನೋಡಿ. ಇದು ಹಿಟ್ಟಿನ ಚಕ್ಳಿ, ಜುನ್ಕದೊಡಿ ಅಂತಾರಲ್ಲ, ಅದನ್ನು ಮಾಡಿದ್ದೇನೆ. ಮತ್ತು ಇದು ಬರ್ತಾ, ಇದು ಗಜ್ರಿ ಮತ್ತು ಬದನೆಕಾಯಿ ಕೂಡಿ ಬರ್ತಾ ಮಾಡ್ತೀವಿ ನಾವು, ಬರ್ತಾ ಮಾಡಿದ್ದೇನೆ. ಇದು ಎಣ್ಣೆಕಾಯಿ ಬದ್ನಿಕಾಯಿ ಮಾಡಿದ್ದೇನೆ. ಇದು ಅವರಿಕಾಯಿ ಮಾಡಿದ್ದೇನೆ. ಇದು ಮಾದೇಲಿ, ಇದು ಸಜ್ಜಿ ರೊಟ್ಟಿ, ಇದೆಲ್ಲ ಹಗ್ಗ ಹಚ್ಕೊಂಡು ತಿನ್ನಾಕ. ಇದು ಬುತ್ತಿ. ಎಲ್ಲರೂ ನಮ್ಮ ಮನೆಗೆ ಊಟಕ್ಕೆ ಬರ್ರಿ. ಎಳ್ಳು ತಗೊಂಡು ಎಳ್ಳು ಬೆಲ್ಲಂಗಿರೋನು. ಎಲ್ಲರೂ ಸಪೋರ್ಟ್ ಮಾಡಿ ನನಗೆ. Thank you.